Hi friends, welcome to PMA Kannada YouTube channel. ನಾ ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಟಾಟಾ IPLನ ಐದನೇ ಪಂದ್ಯ ಆಗಿರುವಂಥ ಗುಜರಾತ್ ಮತ್ತು ಮುಂಬೈ ಇಂಡಿಯನ್ಸ್ ನಡುವೆ ನಡೀತಾ ಇರುವಂಥ ಈ ಒಂದು ಪಂದ್ಯದಲ್ಲಿ, ಈ ಒಂದು ಮ್ಯಾಚಲ್ಲಿ ಪ್ಲೇಯಿಂಗ್ 11 ತಂಡಗಳು ಯಾವ್ದಾವ್ದಿದೆ, ಎರಡೂ ತಂಡಗಳಲ್ಲೂ ಸಹ ಯಾರ್ಯಾರು ಆಡ್ತಾರೆ ಅನ್ನುವಂಥದ್ದು, ಮತ್ತು ಈ ಒಂದು ಪಿಚ್ ರಿಪೋರ್ಟ್ ಯಾವ ರೀತಿ ಇದೆ, ಹೆಡ್ ಟು ಹೆಡ್ ಯಾರು ಗೆದ್ದಿದ್ದಾರೆ, ಮತ್ತು ಈ ಒಂದು ಸಿನಾರಿಯೋಸ್ಗಳು ಯಾವ ರೀತಿ ವರ್ಕ್ ಆಗುತ್ತೆ ಅನ್ನುವಂಥ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ನಾನು ನಿಮಗೆ ಪ್ರಿವ್ಯೂಗಳನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ PMA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಓಕೆ ಮಾಡಿ. ಫ್ರೆಂಡ್ಸ್, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಟಾಟಾ IPLನ ಐದನೇ ಪಂದ್ಯ ಆಗಿರುವಂಥದ್ದು ಇದು ಗುಜರಾತ್ ಮತ್ತು ಮುಂಬೈ ನಡುವೆ ನಡೀತಾ ಇರುವಂಥ ಈ ಒಂದು ಪಂದ್ಯ ನಿಮಗೆ ಶ್ರೀ ನರೇಂದ್ರ ಮೋದಿ ಸ್ಟೇಡಿಯಂ ಅಲ್ಲಿ ಅಹಮದಾಬಾದಲ್ಲಿ ನಡೀತಾ ಇರುವಂಥ ಈ ಒಂದು ಪಂದ್ಯ ಆಗಿರುತ್ತೆ. ಡೇಟು ಮತ್ತೆ ಟೈಮ್ ನೋಡ್ಕೋತೀನಿ ಅಂದರೆ ಇದು ಮಾರ್ಚ್ 24 ಸಂಡೇ ರಾತ್ರಿ 7:30ಕ್ಕೆ ಈ ಒಂದು ಪಂದ್ಯ ಸ್ಟಾರ್ಟ್ ಆಗ್ತಾ ಇರುವಂಥದ್ದು. ಲೈವ್ ಬ್ರಾಡ್ಕಾಸ್ಟ್ ಮತ್ತೆ ಸ್ಟ್ರೀಮಿಂಗ್ ಡೀಟೇಲ್ಸ್ಗಳು ನಿಮಗೆ ಸ್ಟಾರ್ ಸ್ಪೋರ್ಟ್ಸ್ ಚಾನಲಲ್ಲಿ ನಿಮಗೆ ಸಿಗ್ತಾ ಹೋಗುತ್ತೆ. ಇಲ್ಲ ಅಂದರೆ ನೀವು ಜಿಯೋ ಸಿನಿಮಾ ಆ್ಯಪಲ್ಲಿ ನೀವು ಸಹ ಈ ಒಂದು ಮ್ಯಾಚನ್ನು ನೋಡ್ಬೋದು, ಅದು ಉಚಿತವಾಗಿ ನೋಡ್ಬೋದು ಅಂತಲೇ ಹೇಳ್ಕೊತೀನಿ. ಮತ್ತೆ ನೋಡ್ಕೋಬೋದು ಈಗ ಪ್ರಾಬಬಲ್ ಒಂದು ಪ್ಲೇಯಿಂಗ್ 11 ತಂಡಗಳು ಯಾವ್ಯಾವ ಇದೆ ಅನ್ನುವಂಥದ್ದನ್ನ. ಗುಜರಾತ್ ಟೈಟಾನ್ಸ್ ಕಡೆಯಿಂದ ನಿಮಗೆ ಆ ಒಂದು ತಂಡದಲ್ಲಿ ನಿಮಗೆ ವೃದ್ಧಿಮಾನ್ ಸಹ ವಿಕೆಟ್ ಕೀಪರ್ ಆಗಿರುವಂಥದ್ದು, ಶುಭ್ಮನ್ ಗಿಲ್ ಈ ಒಂದು ತಂಡನ ಮುನ್ನಡೆಸ್ತಾ ಇರುವಂಥ ಒಂದು ಕ್ಯಾಪ್ಟನ್ ಆಗಿದ್ದಾರೆ. ಸಾಯಿ ಸುದರ್ಶನ್ ಮತ್ತೆ Kane Williamson, David Miller, Manohar, Rahul Tewatia, Rashid Khan, Johnson, Umesh Yadav, Mohit Sharma ಇವರು ಈ ಒಂದು ಪ್ಲೇಯಿಂಗ್ 11 ಅಲ್ಲಿ ಸ್ಥಾನನ ಪಡ್ಕೊಂಡಿರುವಂಥ ಒಂದು ಟೀಮ್ ಆಗಿರುವಂಥದ್ದು. ಇನ್ನು ಮುಂಬೈ ಇಂಡಿಯನ್ಸ್ ಅಲ್ಲಿ ನಿಮಗೆ ಯಾರ್ಯಾರೆಲ್ಲ ಸ್ಥಾನನ ಪಡ್ಕೊಂಡಿದ್ದಾರೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ ನೋಡಿ. ಮೊದಲನೇದಾಗಿ ಇಶಾನ್ ಕಿಶನ್ ವಿಕೆಟ್ ಕೀಪರ್ ಆಗಿರುವಂಥದ್ದು, ರೋಹಿತ್ ಶರ್ಮಾ, ತಿಲಕ್ ವರ್ಮಾ, ಡೆವಾಲ್ಡ್ ಬ್ರೇವಿಸ್, ವಧೇರಾ, ಹಾರ್ದಿಕ್ ಪಾಂಡ್ಯ ಕ್ಯಾಪ್ಟನ್ ಆಗಿ ಈ ಒಂದು ಟೀಮ್ನ ಮುನ್ನಡೆಸ್ತಾ ಇರುವಂಥದ್ದು. ಟೀಮ್ ಡೇವಿಡ್, ಕೋಡ್ಜಿ, ಆಕಾಶ್ ಮಂದ್ವಾಲ್, ಜಸ್ಪ್ರೀತ್ ಬುಮ್ರಾ ಮತ್ತೆ ನಿಮಗೆ ಮಫಾಕಾ ಅಂತ. ಸೊ ಇವರಿಷ್ಟು ಆ ಒಂದು ಟೀಮಲ್ಲಿ ಸ್ಥಾನನ ಪಡ್ಕೊಂಡಿರುವಂಥದ್ದು, ಇವರಿಷ್ಟು ಜನ ಆಡ್ತಾರೆ ಅಂತಲೇ ಹೇಳ್ಕೋಬೋದು. ಪ್ರಾಬಬಲ್ 11 ಟೀಮ್ ಆಗಿರುವಂಥದ್ದು. ಇನ್ನು ಹೆಡ್ ಟು ಹೆಡ್ ಒಂದು ನಿಮಗೆ ಮ್ಯಾಚಲ್ಲಿ ಹೆಡ್ ಟು ಹೆಡ್ ರೆಕಾರ್ಡ್ಸ್ಗಳನ್ನ ನೋಡ್ತೀನಿ ಅಂತಂದರೆ ಟೋಟಲ್ ಆಗಿ 4 ಪಂದ್ಯಗಳು ಗುಜರಾತ್ ಮತ್ತು ಮುಂಬೈ ಇಂಡಿಯನ್ಸು ಮುಖಾಮುಖಿಯಾಗಿರುವಂಥ, ಅದರಲ್ಲಿ ಗುಜರಾತ್ 2 ಸಲ ವಿನ್ ಆದರೆ ಮುಂಬೈ ಇಂಡಿಯನ್ಸ್ ಅವರು ಸಹ 2 ಸಲ ವಿನ್ ಆಗಿರುವಂಥದ್ದು. ಮೊದಲನೇದಾಗಿ ಗುಜರಾತ್ ಮತ್ತು ಮುಂಬೈ ಮುಖಾಮುಖಿ ಆಗಿದ್ದು ಮೇ 6ನೇ ತಾರೀಕು 2022ರಲ್ಲಿ. ಸೊ ಲಾಸ್ಟ್ ಮ್ಯಾಚ್ ಆಡಿದ್ದು ಅವರು 26 ಮೇ 2023 ಆಗಿರುತ್ತೆ. ನಿಮಗೆ ಪಿಚ್ ರಿಪೋರ್ಟ್ ನೋಡ್ಕೋತೀನಿ ಅಂದರೆ ನರೇಂದ್ರ ಮೋದಿ ಸ್ಟೇಡಿಯಂ ಅಹಮದಾಬಾದಲ್ಲಿ ಬ್ಯಾಟರ್ಸ್ಗಳಿಗೆ ಸ್ವರ್ಗ ಅಂತಲೇ ಹೇಳ್ಕೊಬೋದು ಈ ಒಂದು ಬ್ಯಾಟರ್ಸ್ಗಳು. ಸೊ ಇದು ಬ್ಯಾಟಿಂಗ್ ಪಿಚ್ ಅಂತಲೇ ಹೇಳ್ಕೊಬೋದು. ಯಾರೇ ಸಹ ನಿಮಗೆ ಟಾಸ್ ಮಾಡೋರು ಸಹ ಅವರು ಫಸ್ಟ್ ಬ್ಯಾಟಿಂಗ್ನೇ ಚೂಸ್ ಮಾಡ್ತಾರೆ. ಹಾಗಾಗಿ ಸಿನೋರಿಯಸ್ಗಳನ್ನ ನೋಡ್ಕೋಬೋದು. ನಿಮಗೆ ಗುಜರಾತ್ ಏನಾರು ವಿನ್ ಆಗಿ ಟಾಸ್ ವಿನ್ ಆದರೆ ಅವರು ಬ್ಯಾಟ್ ಫಸ್ಟ್ ಮಾಡ್ತಾರೆ. ಅವ್ರ ಪವರ್ ಪ್ಲೇಲಿ ನಿಮಗೆ 50ರಿಂದ 60 ರನ್ಗಳನ್ನ ಕಲೆ ಹಾಕ್ತಾರೆ ಅಂತಲೇ ಹೇಳ್ಕೊಬೋದು. ಫಸ್ಟ್ ಇನ್ನಿಂಗ್ಸ್ ಸ್ಕೋರ್ ನೋಡ್ಕೊಂಡ್ರೆ 180ರಿಂದ ನಿಮಗೆ 200 ಒಂದು ಸ್ಕೋರ್ ತನಕನೂ ಹೋಗ್ತಾರೆ ಹೋಗುತ್ತೆ ಅಂತಲೇ ಅನ್ಕೋಬೋದು. ಎರಡನೇ ಸಿನಾರಿಯೋ ನೋಡ್ಕೋಬೋದು, ಮುಂಬೈ ಇಂಡಿಯನ್ಸ್ ವಿನ್ ಆದರೆ ಟಾಸ್, ಸೊ ಅವರು ಸಹ ನಿಮಗೆ ಬ್ಯಾಟಿಂಗ್ನೇ ಆಯ್ಕೆ ಮಾಡ್ಕೋತಾರೆ. ಅವ್ರದ್ದು ಪವರ್ ಪ್ಲೇ ಬಂದು 50ರಿಂದ 60 ಒಂದು ರನ್ಗಳಾಗಿರುವಂಥದ್ದು. ಫಸ್ಟ್ ಇನ್ನಿಂಗ್ಸ್ ಸ್ಕೋರ್ ಬಂದು 180ರಿಂದ 200 ರನ್ಗಳನ್ನ ಕಲೆ ಹಾಕ್ತಾರೆ ಅಂತಲೇ ಹೇಳ್ಕೊಬೋದು. ಇದಿಷ್ಟು ಗುಜರಾತ್ ಮತ್ತು ಮುಂಬೈ ಇಂಡಿಯನ್ಸ್ ನಡುವೆ ಇರುವಂಥ ಒಂದು ಪ್ರಿವ್ಯೂ ಆಗಿರುತ್ತೆ. ಇದೇ ರೀತಿ ಟಾಟಾ IPLನ ಸಂಪೂರ್ಣ ಆವೃತ್ತಿನ ನಮ್ಮ ಒಂದು ಚಾನಲಲ್ಲಿ ಹಾಕ್ತಾ ಇರ್ತೀವಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ಗಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ.